ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ದ್ರುಪದನಿಂದ ನಿರಾಕರಿಸಲ್ಪಟ್ಟ ದ್ರೋಣನು ಕೋಪದಿಂದ ಹಸ್ತಿನಾಪುರಕ್ಕೆ ಬರಲು ಭೀಷ್ಮನು ಆತನನ್ನು ತನ್ನ ಗೃಹದಲ್ಲಿ ಇರುವಂತೆ ಪ್ರಾರ್ಥಿಸಿದುದು ಎಂಬ ನೂರ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದ್ರೋಣನು ದ್ರುಪದನ ಬಳಿಗೆ ಹೋಗಿ, ರಾಜ, ನಾನು ನಿನ್ನ ಸ್ನೇಹಿತನು, ಆ ಸ್ನೇಹ ಭಾವದಿಂದ ನಿನ್ನ ಬಳಿಗೆ ಬಂದಿರುವೆನು ಎಂದನು. ಹೀಗೆ ದ್ರೋಣನು ಸ್ನೇಹಕ್ಕೆ ತಕ್ಕ ಪ್ರಿಯವಾಕ್ಯಗಳಿಂದ ದ್ರುಪದನನ್ನು ಮಾತನಾಡಿಸಿದರು. ಐಶ್ವರ್ಯ ಮದದಿಂದ ಆ ರಾಜನು ಆ ಬ್ರಾಹ್ಮಣನ ಮಾತಿಗೆ ಸಹಿಸಲಾರದೆ ಹುಬ್ಬು ಗಂಟು ಹಾಕುತ್ತಾ ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ, ಎಲಾ ಬ್ರಾಹ್ಮಣ, ನಿನ್ನ ಬುದ್ಧಿಯು ಇನ್ನೂ ಪರಿಪಾಕ ಹೊಂದಿಲ್ಲ, ಆದುದರಿಂದಲೇ ನೀನು ಹೀಗೆ ಮಾತನಾಡುತ್ತಿರುವೆ. ಬಡ ಬ್ರಾಹ್ಮಣನಾದ ನೀನು ಇದ್ದಕ್ಕಿದ್ದ ಹಾಗೆ ನನ್ನಲ್ಲಿಗೆ ಬಂದು ರಾಜನಾದ ನನ್ನೊಡನೆ ಸ್ನೇಹಿತನೆಂದು ಹೇಳಿಕೊಳ್ಳುತ್ತಿರುವೆ. ನಿನಗೆ ಬುದ್ಧಿಯು ಸರಿಯಾಗಿದ್ದರೆ ನೀನು ಹೀಗೆ ಹೇಳುತ್ತಿದ್ದೆಯಾ? ತಿಳಿಗೇಡಿ, ಮಹೋನ್ನತ ಪದವಿಯಲ್ಲಿರುವ ನನ್ನಂತಹ ರಾಜನಿಗೆ ನಿರ್ಭಾಗ್ಯನಾಗಿ ಬಡತನದಿಂದ ಅಲೆಯುತ್ತಿರುವ ನಿನ್ನಂಥವರೊಡನೆ ಸ್ನೇಹವೇ? ಎಲ್ಲಿಯಾದರೂ ಹೀಗೆ ಸಂಭವಿಸುವುದುಂಟೆ? ಎಲ್ಲಿಯೂ ಇಲ್ಲ. ನಿಜವಾಗಿದ್ದ ಸ್ನೇಹವೂ ಕೂಡ ಮನುಷ್ಯನ ಸ್ಥಿತಿಯು ಬದಲಾಯಿಸುತ್ತಾ ಬಂದ ಹಾಗೆಲ್ಲ ಕಾಲಕ್ರಮದಲ್ಲಿ ನಾಶವಾಗುವುದು. ಹಿಂದೆ ನಾನು ನೀನು ಸಮಾನ ಸ್ಥಿತಿಯಲ್ಲಿದ್ದುದರಿಂದ ನಮ್ಮಿಬ್ಬರಿಗೆ ಸ್ನೇಹವಿದ್ದಿರಬಹುದು, ಅಷ್ಟು ಹೊರತು ಬೇರೆಯಲ್ಲ. ಲೋಕದಲ್ಲಿ ಯಾರಿಗಾದರೂ ಸ್ನೇಹ ಭಾವವು ಶಾಶ್ವತವಾಗಿ ನಿಂತಿರುವುದಿಲ್ಲ. ಕಾಮವು ಸ್ನೇಹವನ್ನು ಹಾಳು ಮಾಡುವುದು, ಕೋಪವು ಸ್ನೇಹವನ್ನು ಕೆಡಿಸುವುದು. ನನ್ನ ನಿನ್ನ ಸ್ನೇಹವು ಯಾವುದೋ ಕಾರಣದಿಂದ ಆಗಂತುಕವಾಗಿ ಸಂಭವಿಸಿತು. ಈಗ ಆ ಕಾಲವು ಗತಿಸಿ ಹೋಯಿತು. ಇನ್ನೂ ನೀನು ಆ ಸ್ನೇಹವನ್ನೇಕೆ ನೆನೆಸಿಕೊಂಡಿರುವೆ? ಯಾವುದೋ ಒಂದು ಪ್ರಯೋಜನಕ್ಕಾಗಿ ನಿನ್ನೊಡನೆ ನನಗೆ ಸ್ನೇಹವಾಯಿತು. ಈಗ ಅಂತಹ ಪ್ರಯೋಜನವೇನಿದೆ? ಅದು ಹಾಗಿರಲಿ, ದರಿದ್ರನು ಧನಿಕನಿಗೂ, ಮೂರ್ಖನು ವಿದ್ವಾಂಸನಿಗೂ, ಹೇಡಿಯು ಶೂರನಿಗೂ ಸ್ನೇಹಿತನಾಗಬಲ್ಲನೆ? ಬ್ರಾಹ್ಮಣ, ಸ್ನೇಹವೆಂಬ ನೆಪವನ್ನು ಮುಂದಿಟ್ಟುಕೊಂಡು ನನ್ನನ್ನು ಯಾಚಿಸುತ್ತಿರುವೆಯಾ? ನ ಯಾರಲ್ಲಿ ಐಶ್ವರ್ಯವು ಸಮವಾಗಿರುವುದು, ಯಾರಲ್ಲಿ ಶಾಸ್ತ್ರ ಶ್ರವಣವು ಅಂದರೆ ವಿದ್ಯೆಯು ಸಮನ ಸಮವಾಗಿರುವುದು, ಆ ಇಬ್ಬರಿಗೆ ವಿವಾಹವು ಸ್ನೇಹವು ಹೊಂದುವುದು. ಹಾಗಿಲ್ಲದೆ ಬಲಿಷ್ಠರಿಗೂ ದುರ್ಬಲರಿಗೂ ಸ್ನೇಹವು ಸರಿಬೀಳುವುದೇ? ಹಾಗೆಯೇ ಶ್ರೋತ್ರಿಯನಲ್ಲದವನು ಶ್ರೋತ್ರಿಯನಿಗೂ, ರಥವಿಲ್ಲದವನು ರಥಿಕನಿಗೂ, ರಾಜನಲ್ಲದವನು ರಾಜನಿಗೂ ಸ್ನೇಹಿತನಾಗುವನೇ? ಎಂದಿಗೂ ಇಲ್ಲ. ಹಿಂದೆ ಯಾವಾಗಲೂ ಇದ್ದ ಸ್ನೇಹವನ್ನೇಕೆ ಈಗ ತಂದೊಡ್ಡುವೆ ಎಂದು ನಿರಾಕರಿಸಿದನು.
ದ್ರೋಣನು ನಿಜವಾದ ಪ್ರತಾಪಶಾಲಿಯಾದುದರಿಂದ ಸ್ವಲ್ಪ ಹೊತ್ತು ತನ್ನಲ್ಲಿ ಚಿಂತಿಸಿದನು. ಅವನಿಗೆ ಕೋಪವು ಉಕ್ಕಿ ಬಂದಿತು. ಆದರೂ ಆತನು ವಿವೇಕಿಯಾದುದರಿಂದ ಆಗ ಕೋಪಾವಿಷ್ಟನಾಗುವುದು ಸರಿಯಲ್ಲವೆಂದು ಭಾವಿಸಿ ಕೋಪವನ್ನು ಹಾಗೆಯೇ ತನ್ನಲ್ಲಿ ಅಡಗಿಸಿಕೊಂಡನು. ದ್ರುಪದನಿಗೆ ತಾನು ಶೀಘ್ರದಲ್ಲಿಯೇ ಮಾಡತಕ್ಕ ಪ್ರತೀಕಾರವೊಂದನ್ನು ತನ್ನಲ್ಲಿ ತೀರ್ಮಾನಿಸಿ ಅದನ್ನು ನೆರವೇರಿಸುವುದಕ್ಕಾಗಿ ಪ್ರತಿಜ್ಞೆ ಮಾಡಿದನು. ತನ್ನ ಶಿಷ್ಯರನ್ನು ಪುತ್ರನನ್ನು ಕರೆದುಕೊಂಡು ಕೌರವರ ರಾಜಧಾನಿಯಾದ ಹಸ್ತಿನಾಪುರಕ್ಕೆ ಬಂದು ಕೃಪನ ಮನೆಯಲ್ಲಿ ಯಾರಿಗೂ ತಿಳಿಯದಂತೆ ವಾಸ ಮಾಡುತ್ತಿದ್ದನು. ದ್ರೋಣನ ಮಗನಾದ ಅಶ್ವತ್ಥಾಮನು ಬಹಳ ಸಮರ್ಥನಾದುದರಿಂದ ಕೃಪನಿಲ್ಲದಿದ್ದಾಗ ಆತನು ಪಾಂಡವರಿಗೆ ವಿದ್ಯಾಭ್ಯಾಸ ಮಾಡಿಸುತ್ತಿದ್ದನು. ಆತನನ್ನು ಯಾರೂ ಅರಿಯರು. ಒಂದು ದಿನ ವೀರರಾದ ರಾಜಕುಮಾರರೆಲ್ಲರೂ ಹಸ್ತಿನಾವತಿಯ ಹೊರಭಾಗಕ್ಕೆ ಬಂದು ಅಲ್ಲಿ ಚೆಂಡಾಡುತ್ತಾ ಸಂತೋಷದಿಂದ ವಿಹರಿಸುತ್ತಿದ್ದರು. ಆಗ ಧರ್ಮರಾಜನ ಉಂಗುರವು ಅವರ ಚೆಂಡು ಬಾವಿಯೊಳಗೆ ಮುಳುಗಿ ಬಿದ್ ಬಾವಿಯೊಳಗೆ ಬಿದ್ದು ಮುಳುಗಿ ಹೋದವು. ಆಗ ಕುಮಾರರು ನೀರಿನಲ್ಲಿ ನಕ್ಷತ್ರದಂತೆ ಮಿನುಗುತ್ತಿದ್ದ ಆ ಉಂಗುರವನ್ನು ನೋಡಿ ಅದನ್ನು ಎತ್ತುವುದಕ್ಕಾಗಿ ಪ್ರಯಾಸಪಟ್ಟರು. ಆದರೂ ಸಾಧ್ಯವಾಗದಿರಲು ಮುಂದೇನು ಮಾಡುವುದೆಂದು ತೋರದೆ ಆ ಬಾವಿಯ ಸುತ್ತಲೂ ನಿಂತಿದ್ದರು. ಅವರಿಗೆ ಉಪಾಯವೇನೂ ತೋರಲಿಲ್ಲ. ಅದರಿಂದ ಅವರು ಅವಮಾನಪಟ್ಟು ತಲೆಬಾಗಿಸಿಕೊಂಡು ಒಬ್ಬರ ಮುಖವನ್ನು ಒಬ್ಬರು ನೋಡುತ್ತಾ ವಿಶೇಷ ಚಿಂತಾಕುಲರಾಗಿದ್ದರು. ಆಗ ಅವರು ಸಮೀಪದಲ್ಲಿದ್ದ ಒಬ್ಬ ಬ್ರಾಹ್ಮಣನನ್ನು ಕಂಡರು. ಅವನ ಮೈಬಣ್ಣವು ಕಪ್ಪಾಗಿ ಆತನ ದೇಹದಲ್ಲಿ ಸುಕ್ಕುಗಳಿದ್ದವು. ಆತನು ಕೃಶನಾಗಿದ್ದನು. ಆಗಲೇ ಅವನು ತನ್ನ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಅಗ್ನಿಯಲ್ಲಿ ಹೋಮ ಮಾಡುತ್ತಿರುವುದನ್ನು ಕಂಡರು. ಆ ಬ್ರಾಹ್ಮಣನು ಅದಕ್ಕೇನಾದರೂ ಉಪಾಯವನ್ನು ಸೂಚಿಸಬಹುದೆಂಬ ಅಪೇಕ್ಷೆಯಿಂದ ಅವರೆಲ್ಲರೂ ಬಂದು ಆತನನ್ನು ಸುತ್ತಿ ನಿಂತರು. ಅವನೇ ದ್ರೋಣನು. ಸ್ವಕಾರ್ಯಾರ್ಥಿಯಾಗಿದ್ದ ಆತನು ಆ ಕುಮಾರರನ್ನು ನೋಡಿ ಮುಗುಳ್ನಗೆಯಿಂದ, ನಿಮ್ಮ ಕ್ಷತ್ರಿಯ ಬಲವು, ನಿಮ್ಮ ಶಸ್ತ್ ಅಸ್ತ್ರ ಚಾತುರ್ಯವು ಇಷ್ಟೇಯೇ? ಇದು ಒಂದು ನಿಪುಣತೆಯೇ? ಭರತ ವಂಶದಲ್ಲಿ ಹುಟ್ಟಿದ ನೀವು ಬಾವಿಯಿಂದ ಒಂದು ಚೆಂಡನ್ನು ಎತ್ತಲಾರದೆ ಹೋದಿರ? ನೀವು ನನಗೆ ಭೋಜನ ಮಾಡಿಸಿದರೆ ನಿಮ್ಮ ಚೆಂಡನ್ನು ಉಂಗುರವನ್ನು ಈ ಕಡ್ಡಿಗಳಿಂದಲೇ ಮೇಲಕ್ಕೆತ್ತುವೆನು ಎಂದನು. ಒಡನೆಯೇ ಅವರಲ್ಲಿ ಕುಂತಿ ಪುತ್ರನಾದ ಯುಧಿಷ್ಠಿರನು ದ್ರೋಣನನ್ನು ನೋಡಿ, ಬ್ರಾಹ್ಮಣೋತ್ತಮ, ಕೃಪನ ಅನುಮತಿಯನ್ನು ಪಡೆದು ಕೃಪನ ಅನುಮತಿಯನ್ನು ಪಡೆದು ಬಂದು ನಿನ್ನ ಜೀವಿತ ಕಾಲ ಪರ್ಯಂತವು ನಮ್ಮಲ್ಲಿ ನೀವು ಭೋಜನವನ್ನು ಹೊಂದಬಹುದು ಎಂದನು. ಅದಕ್ಕೆ ದ್ರೋಣನು ನಗುತ್ತಾ, ಇದು ಈ ಒಂದು ಹಿಡಿ ಹುಲ್ಲನ್ನು ಅಸ್ತ್ರ ಮಂತ್ರದಿಂದ ಮಂತ್ರಿಸಿರುವೆನು. ಇವುಗಳ ಶಕ್ತಿಯನ್ನು ನೋಡಿರಿ. ಇದರಲ್ಲಿರುವ ಶಕ್ತಿಯು ಬೇರೆ ಯಾವ ಅಸ್ತ್ರಗಳಲ್ಲಿಯೂ ಇಲ್ಲ.
ಒಂದು ದರ್ಬೆಯನ್ನು ಚೆಂಡಿಗೆ ಚುಚ್ಚಿ ಆ ದರ್ಬೆಗೆ ಇನ್ನೊಂದು ದರ್ಬೆಯನ್ನು, ಅದಕ್ಕೆ ಮತ್ತೊಂದು ದರ್ಬೆಯನ್ನು ಸೇರಿಸುವೆನು. ಹೀಗೆಯೇ ಚೆಂಡಿರುವ ಪ್ರದೇಶದಿಂದ ಹಿಡಿದು ಮೇಲಿನವರೆಗೂ ದರ್ಬೆಗಳನ್ನು ಸೇರಿಸುತ್ತಾ ಬಂದು ಆ ದರ್ಬೆಯ ಆಧಾರದಿಂದಲೇ ಚೆಂಡನ್ನು ಮೇಲಕ್ಕೆತ್ತುವೆನು ಎಂದನು. ಆಮೇಲೆ ದ್ರೋಣನು ತಾನು ಹೇಳಿದಂತೆಯೇ ಎಲ್ಲವನ್ನೂ ಮಾಡಿದನು. ಅದನ್ನು ನೋಡಿ ಆ ಕುಮಾರರಿಗೆ ಆಶ್ಚರ್ಯದಿಂದ ಕಣ್ಣುಗಳು ಅರಳಿದವು. ಆತನೊಡನೆ, ಬ್ರಹ್ಮರ್ಷಿ, ಉಂಗುರವನ್ನು ಮೇಲಕ್ಕೆತ್ತು ಎಂದರು. ಆಗ ದ್ರೋಣನು ಬಿಲ್ಲಿನಲ್ಲಿ ಅಂಬನ್ನು ಸೇರಿಸಿ ಅದನ್ನು ಬಿಟ್ಟು ಉಂಗುರವನ್ನು ಚುಚ್ಚಿ ಅದನ್ನು ಮೇಲಕ್ಕೆತ್ತಿ ಆ ಉಂಗುರವನ್ನು ಕೊಟ್ಟನು. ಆಗ ಆ ಕುಮಾರರು, ಬ್ರಾಹ್ಮಣ ಶ್ರೇಷ್ಠ, ನಿಮಗೆ ನಮ್ಮ ವಂದನವು. ಇಂತಹ ಶಕ್ತಿಯು ಬೇರೆ ಯಾರಲ್ಲಿಯೂ ಇಲ್ಲ. ನೀನು ಯಾರು ಮತ್ತು ಯಾರ ಮಗನು? ನಮ್ಮಿಂದ ನಿನಗೆ ಆಗತಕ್ಕ ಉಪಕಾರವೇನು ಎಂದು ಕೇಳಿದರು. ಆಗ ದ್ರೋಣನು ರಾಜಕುಮಾರನನ್ನು ನೋಡಿ, ನನ್ನ ರೂಪವನ್ನು ಗುಣವನ್ನು ಭೀಷ್ಮನಿಗೆ ತಿಳಿಸಿರಿ ಎಂದರು. ಕುಮಾರರು ಹಾಗೆಯೇ ಆಗಲೆಂದು ಭೀಷ್ಮನ ಬಳಿಗೆ ಹೋಗಿ ಆ ಬ್ರಾಹ್ಮಣನು ಹೇಳಿದ ಮಾತನ್ನು, ಆತನು ಮಾಡಿದ ಅದ್ಭುತ ಕಾರ್ಯವನ್ನು ತಿಳಿಸಿದರು. ಅದನ್ನು ಕೇಳಿದೊಡನೆ ಭೀಷ್ಮನು ಆ ಬ್ರಾಹ್ಮಣನೇ ದ್ರೋಣನೆಂದು, ಆತನೇ ತಕ್ಕ ಆಚಾರ್ಯನೆಂದು ನಿಶ್ಚಯಿಸಿ ತಾನೇ ಬಂದು ಆ ದ್ರೋಣನನ್ನು ಅಧಿಕ ಸತ್ಕಾರದಿಂದ ಕರೆದುಕೊಂಡು ಹೋಗಿ ಅಲ್ಲಿ ಆತನು ಹಸ್ತಿನಾವತಿಗೆ ಬಂದ ಕಾರಣವೇನೆಂದು ವಿಚಾರಿಸಲು ದ್ರೋಣನು ಭೀಷ್ಮನೊಡನೆ, ನಾನು ಹಿಂದೆ ಧನುರ್ವೇದವನ್ನು ಕಲಿತುಕೊಳ್ಳಬೇಕೆಂಬ ಅಪೇಕ್ಷೆಯಿಂದ ಅಸ್ತ್ರಗಳಿಗಾಗಿ ಅಗ್ನಿವೇಶ್ಯನೆಂಬ ಮಹರ್ಷಿಯ ಬಳಿಗೆ ಹೋದೆನು. ಅಲ್ಲಿ ಜಟಾಧಾರಿಯಾಗಿ ದೃಢವಾದ ಬ್ರಹ್ಮಚರ್ಯ ವ್ರತದಿಂದ ಗುರು ಶುಶ್ರೂಷೆ ಮಾಡುತ್ತಾ ಆತನ ಬಳಿಯಲ್ಲಿ ಹಲವು ವರ್ಷಗಳವರೆಗೆ ಸೇವೆ ಮಾಡುತ್ತಿದ್ದೆನು. ಮಹಾಪರಾಕ್ರಮಿಯಾದ ಯಜ್ಞಸೇನನೆಂಬ ಪಾಂಚಾಲ ದೇಶದ ರಾಜಕುಮಾರನು ಅಸ್ತ್ರವಿದ್ಯಾಭ್ಯಾಸಕ್ಕಾಗಿ ಅಲ್ಲಿಯೇ ಬಂದು ವಾಸ ಮಾಡುತ್ತಿದ್ದನು. ಅಲ್ಲಿ ಆತನು ನನಗೆ ಸ್ನೇಹಿತನು, ಉಪಕಾರಿಯು, ಪ್ರೀತಿಪರನೂ ಆಗಿದ್ದನು. ಭೀಷ್ಮ, ನಾನು ಬಾಲ್ಯದಿಂದಲೂ ಆತನೊಡಗೂಡಿ ಬಹಳ ಕಾಲದವರೆಗೆ ಅಧ್ಯಯನ ಮಾಡುತ್ತಿದ್ದೆನು. ಆತನು ನನ್ನಲ್ಲಿ ಯಾವಾಗಲೂ ಪ್ರೀತಿಯಿಂದ ಮಾತನಾಡುತ್ತಾ ನನಗೆ ಪ್ರಿಯವಾದ ಕಾರ್ಯಗಳನ್ನೇ ಮಾಡುತ್ತಾ ಇದ್ದನು. ಆತನು ನನ್ನನ್ನು ಕುರಿತು, ದ್ರೋಣ, ಮಹಾತ್ಮನಾದ ನನ್ನ ತಂದೆಗೆ ನಾನು ವಿಶೇಷ ಪ್ರೀತಿಪಾತ್ರನಾದ ಮಗನು. ಆ ಪಾಂಚಾಲ ರಾಜನು ಯಾವಾಗ ನನ್ನನ್ನು ರಾಜ್ಯಾಭಿಷಿಕ್ತನನ್ನಾಗಿ ಮಾಡುವನು, ಆಗ ನೀನು ಅದರಲ್ಲಿ ಅರ್ಧರಾಜ್ಯವನ್ನು ಅನುಭವಿಸು. ಈಗಲೇ ನಾನು ಸ್ಥಿರ ಪ್ರತಿಜ್ಞೆ ಮಾಡುವೆನು. ನನ್ನ ಭೋಗವು ಧನವು ಸುಖವು ನಿನ್ನ ಅಧೀನವು ಎಂದು ಹೇಳಿ ನನ್ನನ್ನು ಉತ್ಸಾಹಗೊಳಿಸುತ್ತಿದ್ದನು. ಆತನು ನನ್ನಿಂದ ಆದ್ಯಂತವಾಗಿ ಅಸ್ತ್ರವಿದ್ಯೆಯನ್ನು ಕಲಿತ ಮೇಲೆ ತನ್ನ ದೇಶಕ್ಕೆ ಹೊರಟು ಹೋದನು. ಆತನು ಹೇಳಿದ ಮಾತುಗಳನ್ನು ನಾನು ಯಾವಾಗಲೂ ಮರೆಯದೆ ಜ್ಞಾಪಕದಲ್ಲಿ ಇಟ್ಟುಕೊಂಡಿದ್ದೆನು.
ತಂದೆಯ ಆಜ್ಞೆಯ ಮೇರೆಗೆ ಪುತ್ರ ಸಂತಾನವನ್ನು ಪಡೆಯುವ ಅಪೇಕ್ಷೆಯಿಂದ ಕೀರ್ತಿಮತಿಯು ಪ್ರಾಜ್ಞಳು ಮಹಾವ್ರತನಿಷ್ಠಳು ಆದ ಶರದ್ವಂತನ ಮಗಳನ್ನು ಮದುವೆಯಾದೆನು. ಆಕೆಯು ಅಗ್ನಿಹೋತ್ರದಲ್ಲಿಯೂ ಯಜ್ಞದಲ್ಲಿಯೂ ವ್ರತ ನಿಯಮಗಳಲ್ಲಿಯೂ ವಿಶೇಷ ಆಸಕ್ತಳು. ಆಕೆಯು ನನ್ನಿಂದ ಅಶ್ವತ್ಥಾಮನೆಂಬ ಔರಸ ಪುತ್ರನನ್ನು ಪಡೆದಳು. ಆತನ ಪರಾಕ್ರಮಗಳು ಕೃತ್ಯಗಳು ಅದ್ಭುತಗಳಾಗಿವೆ. ಆತನು ಸೂರ್ಯನಿಗೆ ಸಮಾನವಾದ ದೇಹಕಾಂತಿಯುಳ್ಳವನು. ಭರದ್ವಾಜನು ನನ್ನನ್ನು ಪಡೆದು ಎಷ್ಟು ಸಂತುಷ್ಟನಾದನೋ ಅಶ್ವತ್ಥಾಮನನ್ನು ಪಡೆದು ನಾನು ಅಷ್ಟೇ ಸಂತುಷ್ಟನಾದೆನು. ಒಮ್ಮೆ ಅವನ ಸ್ನೇಹಿತರಾದ ಶ್ರೀಮಂತರ ಮಕ್ಕಳು ಹಾಲು ಕುಡಿಯುತ್ತಿರುವುದನ್ನು ನೋಡಿ ಚಿಕ್ಕ ಮಗುವಾಗಿದ್ದ ಅಶ್ವತ್ಥಾಮನು ನನ್ನಲ್ಲಿಗೆ ಬಂದು ತನಗೂ ಹಾಲು ಬೇಕೆಂದು ಅಳಲಾರಂಭಿಸಿದನು. ಅದು ನನಗೆ ಬಹಳ ಸಂಕಟಕರವಾಗಿ ಮನಸ್ಸನ್ನು ಕೊರಗಿಸಿತು. ಆದರೆ ಸ್ವಧರ್ಮ ಸ್ನಾತಕನನ್ನು, ಅಂದರೆ ವಿದ್ಯೆಯಲ್ಲಿಯೂ ತಪಸ್ಸಿನಲ್ಲಿಯೂ ಪ್ರವೀಣನಾದವನು ಕಷ್ಟಪಡಿಸಬಾರದೆಂದು ಮನಸ್ಸಿನಲ್ಲಿ ನಿಶ್ಚಯಿಸಿದೆನು. ಅಲ್ಪ ಗೋಧನವನ್ನು ಹೊಂದಿರುವ ಸ್ವಧರ್ಮ ನಿರತನ ಬಳಿಯಲ್ಲಿ ಒಂದು ಗೋವನ್ನು ಯಾಚಿಸಿದರೂ ಆತನಿಗೆ ಸ್ವಧರ್ಮ ಲೋಪದಿಂದ ಕಷ್ಟವಾಗುವುದರಿಂದ ಬಹು ಗೋಧನವಿರುವವನಿಂದಲೇ ಗೋವನ್ನು ಪಡೆಯಬೇಕೆಂದು ಆಲೋಚಿಸಿದೆನು. ಪರಿಶುದ್ಧವಾದ ಇಂತಹ ದಾನವನ್ನು ಧರ್ಮರೀತಿಯಿಂದ ಸಂಪಾದಿಸಬೇಕೆಂದೆಣಿಸಿ ಒಂದು ಕೊನೆಯಿಂದ ಮತ್ತೊಂದು ಕೊನೆಯವರೆಗೂ ಮೂಲೆ ಮೂಲೆಯಲ್ಲಿ ದೇಶ ದೇಶಗಳೊಳಗೆಲ್ಲ ಹುಡುಕಿ ನೋಡಿದೆನು. ಆದರೆ ನನಗೆ ಹಾಲು ಕರೆಯುತ್ತಿರುವ ಹಸುವು ಒಂದಾದರೂ ದೊರಕದೆ ವಿಫಲ ಪ್ರಯತ್ನನಾದೆನು. ಆಮೇಲೆ ನನ್ನ ಕುಮಾರನಿಗೆ ಅಕ್ಕಿಯ ಹಿಟ್ಟನ್ನು ಕಲಸಿದ ನೀರನ್ನೇ ಹಾಲೆಂದು ಹೇಳಿಕೊಟ್ಟೆನು. ನಮ್ಮಂತಹ ಬಡವರು ಇನ್ನೇನು ಮಾಡಲಾದೀತು? ಅವನು ಇನ್ನೂ ಚಿಕ್ಕ ಮಗುವಾದುದರಿಂದ ಆ ಹಿಟ್ಟು ಕಲಸಿದ ನೀರನ್ನೇ ಕುಡಿದು ನಿಜವನ್ನು ತಿಳಿಯದೆ ಅದರಿಂದಲೇ ತೃಪ್ತನಾಗಿ ನಾನು ಹಾಲನ್ನು ಕುಡಿದು ಬಂದೆನು ಎಂದು ಸಂತೋಷದಿಂದ ತನ್ನ ಸಂಗಡಿಗರಾದ ಧನಿಕರ ಮಕ್ಕಳ ನಡುವೆ ಕುಣಿದಾಡುವುದಕ್ಕೆ ಪ್ರಾರಂಭಿಸಿದನು. ಆತನು ಹಾಗೆ ನರ್ತನ ಮಾಡುತ್ತಿರುವಾಗ ಅವನನ್ನು ಸುತ್ತಿ ಮುತ್ತಿ ಬಾಲಕರು ಪರಿಹಾಸ ಮಾಡುತ್ತಿದ್ದುದನ್ನು ನೋಡಿ ನನ್ನ ಮನಸ್ಸಿಗೆ ಬಹಳ ಕಷ್ಟವಾಯಿತು. ಜನರು ಆಗಾಗ ನನ್ನೆದಿರಾಗಿಯೇ ದ್ರೋಣನು ಕೇವಲ ದರಿದ್ರನು, ಆತನಿಗೆ ಧನವೆಲ್ಲಿಯದು, ಆತನ ಮಗನಿಗೆ ಹಾಲಿನಲ್ಲಿ ಅತ್ಯಾಸೆ, ಅಕ್ಕಿಯ ಹಿಟ್ಟನ್ನು ಕದಡಿದ ನೀರನ್ನು ಕುಡಿದು ಬಂದು ತಾನು ಹಾಲನ್ನು ಕುಡಿದೆನೆಂದು ಸಂತೋಷದಿಂದ ನರ್ತನ ಮಾಡುತ್ತಿರುವನು ಎಂದು ಗುಸುಗುಸನೆ ಮಾತನಾಡುತ್ತಿದ್ದರು. ಅದನ್ನು ನಾನು ಕಿವಿಯಾರೆ ಕೇಳಿದೆನು. ಅದನ್ನು ಕೇಳಿ ನನ್ನ ಬುದ್ಧಿಯು ಕದಲಿತು. ನಾನು ನನ್ನನ್ನೇ ನಿಂದಿಸಿಕೊಳ್ಳುತ್ತಾ, ನಾನು ಬ್ರಾಹ್ಮಣರಿಂದ ತಿರಸ್ಕೃತನು ನಿಂದಿತನು ಆದರೂ ಅವರ ಮಧ್ಯದಲ್ಲಿಯೇ ವಾಸಿಸುವೆನೇ ಹೊರತು ದ್ರವ್ಯಾಪೇಕ್ಷೆಯಿಂದ ಇತರರಲ್ಲಿ ನೀಚವಾದ ದಾಸ್ಯವೃತ್ತಿಯನ್ನು ಎಂದಿಗೂ ಮಾಡುವುದಿಲ್ಲವೆಂದು ತೀರ್ಮಾನಿಸಿಕೊಂಡೆನು. ಭೀಷ್ಮ, ಈ ತೀರ್ಮಾನದ ಮೇಲೆ ನಾನು ನನ್ನ ಹೆಂಡತಿಯನ್ನು ಮಗನನ್ನು ಕರೆದುಕೊಂಡು ನನ್ನ ಪೂರ್ವ ಸ್ನೇಹಿತನಾದ ದ್ರುಪದನ ಬಳಿಗೆ ಹೋದೆನು. ಆತನಿಗೆ ಪಟ್ಟಾಭಿಷೇಕವಾಯಿತೆಂದು ಕೇಳಿ ಹಿಂದೆ ಅವನಲ್ಲಿ ತನಗಿದ್ದ ಸ್ನೇಹವನ್ನು ಆತನ ಮಾತುಗಳನ್ನು ಜ್ಞಾಪಿಸಿಕೊಂಡು ಅದರಿಂದ ತಾನು ಕೃತಕೃತ್ಯನಾಗಬಹುದೆಂಬ ಆಶೋತ್ತರದಿಂದ ಆ ರಾಜನಲ್ಲಿಗೆ ಹೋದೆನು. ಅಲ್ಲಿ ಆ ರಾಜನಿಗೆ ನನ್ನ ಪೂರ್ವ ಸ್ನೇಹವನ್ನು ಸೂಚಿಸಿ, ನಾನು ನಿನ್ನ ಸ್ನೇಹಿತನೆಂಬುದು ನೆನಪಿನಲ್ಲಿದೆಯೇ ಎಂದೆನು. ಸ್ನೇಹಿತನನ್ನು ಕಾಣುವಂತೆಯೇ ಆತನನ್ನು ಬಹಳ ಸಲಿಗೆಯಿಂದ ಕಂಡೆನು. ಆತನು ಹಿಂದೆ ನನ್ನನ್ನು ಯಾವಾಗಲೂ ನೋಡಿಲ್ಲದವನಂತೆ ನಗುತ್ತಾ, ಬ್ರಾಹ್ಮಣ, ನಿನಗೆ ಬುದ್ಧಿಯು ಸರಿಯಿಲ್ಲವೆಂದು ತೋರುತ್ತಿದೆ. ಆದುದರಿಂದಲೇ ರಾಜನಾದ ನನ್ನನ್ನು ನೋಡಿ ನೀನು ನನಗೆ ಸ್ನೇಹಿತನೆಂದು ಬೊಗಳುತ್ತಿರುವೆ. ಲೋಕದಲ್ಲಿ ಸ್ನೇಹವು ಮನುಷ್ಯನು ಬೆಳೆಯುತ್ತಾ ಬಂದಂತೆಲ್ಲ ಕಾಲಕ್ರಮದಲ್ಲಿ ಮಲಿನವಾಗುತ್ತಾ ಬರುವುದು. ಹಿಂದೆ ಯಾವುದೋ ಕಾರಣದಿಂದ ನಿನಗೂ ನನಗೂ ಸ್ನೇಹವಾಗಿರಬಹುದು. ಸಮಾನತ್ವದಿಂದ ಸ್ನೇಹವುಂಟಾಗುವುದು, ವಿಷಮತ್ವದಿಂದ ಸ್ನೇಹವು ಹೋಗುವುದು. ಲೋಕದಲ್ಲಿ ಸ್ನೇಹವು ಯಾವನಿಗೂ ಯಾವ ಕಾಲದಲ್ಲಿಯೂ ಸ್ಥಿರವಾಗಿ ನಿಲ್ಲತಕ್ಕುದಲ್ಲ. ಕೆಲವು ವೇಳೆ ಕಾಮವು ಸ್ನೇಹವನ್ನು ಕೆಡಿಸುವುದು, ಕೋಪವು ಸ್ನೇಹವನ್ನು ನೀಗಿಸುವುದು. ಯಾವಾಗಲೂ ಯಾವುದೋ ಒಂದು ಕಾರಣದಿಂದ ಘಟಿಸಿ ಈಗ ಚದುರಿ ಹೋದ ಹಳೆಯ ಸ್ನೇಹವನ್ನು ನೀನೇಕೆ ಕೊಂಡಾಡುತ್ತಿರುವೆ? ದರಿದ್ರನಿಗೂ ಧನವಂತನಿಗೂ ಮೂರ್ಖನಿಗೂ ವಿದ್ವಾಂಸನಿಗೂ ಹೇಡಿಗೂ ಶೂರನಿಗೂ ಎಂದಿಗೂ ಸ್ನೇಹವಿರದು. ಯಾವಾಗಲೂ ಕಳೆದು ಹೋದ ಸ್ನೇಹವನ್ನು ಮುಂದಿಟ್ಟುಕೊಂಡು ನನ್ನನ್ನೇಕೆ ಮಾತನಾಡಿಸುವೆ? ತಿಳಿಗೇಡಿ, ಮಹೋನ್ನತ ಪದವಿಯಲ್ಲಿರುವ ನನ್ನಂತಹ ರಾಜನಿಗೆ ರೂಪವು ಸಂಪತ್ತು ಇಲ್ಲದ ನಿನ್ನಂತಹ ಬಡ ಮನುಷ್ಯನೊಡನೆ ಸ್ನೇಹವು ಎಂದಿಗೂ ಇರದು. ಅಶ್ರೋತ್ರಿಯನು ಶ್ರೋತ್ರಿಯನಿಗೂ, ರಥವಿಲ್ಲದವನು ರಥಿಕನಿಗೂ, ರಾಜನಲ್ಲದವನು ರಾಜನಿಗೂ ಸ್ನೇಹಿತನಾಗಲಾರನು. ಯಾವ ಕಾಲದ ಸ್ನೇಹವನ್ನು ನೆನೆಸಿ ಈಗ ನೀನು ಯಾವುದನ್ನು ಕೋರುತ್ತಿರುವೆ ಏಕೆ? ನಾನು ರಾಜ್ಯ ವಿಭಾಗವನ್ನು ಕುರಿತು ನಿನ್ನೊಡನೆ ಪ್ರತಿಜ್ಞೆ ಮಾಡಿರುವುದೆಲ್ಲ ಸುಳ್ಳು, ಅದೇನೋ ನನಗೆ ತಿಳಿಯದು. ಬ್ರಾಹ್ಮಣ, ಬೇಕಾದರೆ ಒಂದು ರಾತ್ರಿಗೆ ಮಾತ್ರ ನಿನಗೆ ಬೇಕಾದಷ್ಟು ಭೋಜನವನ್ನು ಮಾಡಿಸುವೆನು, ತಿಂದು ಹೋಗು ಎಂದನು. ಆತನು ಹೀಗೆ ಹೇಳಿದೊಡನೆ ನಾನು ಸ್ವಲ್ಪ ಕಾಲದೊಳಗಾಗಿ ನೆರವೇರಿಸಬಹುದಾದ ಕಾರ್ಯವೊಂದನ್ನು ಪ್ರತಿಜ್ಞೆ ಮಾಡಿ ಒಡನೆಯೇ ನನ್ನ ಹೆಂಡತಿಯೊಡನೆ ಹೊರಟು ಬಂದೆನು. ಭೀಷ್ಮ, ಹೀಗೆ ದ್ರುಪದನ ಮೇಲೆ ಕೋಪದಿಂದ ನಾನು ಗುಣಶಾಲಿಗಳಾದ ಶಿಷ್ಯರಿಗಾಗಿ ಈ ಕೌರವ ರಾಜ್ಯಕ್ಕೆ ಬಂದಿರುವೆನು. ನಿನಗೆ ನನ್ನಿಂದ ಆಗಬೇಕಾದುದೇನು ಎಂದನು.
ಆಗ ಭೀಷ್ಮನು ದ್ರೋಣನನ್ನು ನೋಡಿ, ನಿನ್ನ ಬಿಲ್ಲಿನ ನಾಣನ್ನು ಇಳಿಸು, ಉತ್ತಮವಾದ ಅಸ್ತ್ರವಿದ್ಯೆಯನ್ನು ಕಲಿಸು, ಅಂದರೆ ಬಿಲ್ಲಿನ ನಾಣನ್ನು ಏರಿಸು, ಉತ್ತಮವಾದ ಅಸ್ತ್ರವಿದ್ಯೆಯನ್ನು ಕಲಿಸು. ಕೌರವರಿಂದ ಪೂಜಿತನಾಗಿ ಅವರ ಗೃಹದಲ್ಲಿ ಸಂತೋಷದಿಂದ ಕಾಲ ಕಳೆಯುತ್ತಾ ಸಕಲ ಭೋಗಗಳನ್ನು ಇಷ್ಟಗಳನ್ನು ಪಡೆಯುವವನಾಗು. ಕೌರವರಿಗಿರುವ ಧನ ರಾಜ್ಯ ದೇಶಗಳೆಲ್ಲಕ್ಕೂ ನೀನೇ ಅಧಿಪತಿ. ಎಲ್ಲರೂ ನಿನ್ನ ಆಜ್ಞಾನುವರ್ತಿಗಳು. ಬ್ರಾಹ್ಮಣೋತ್ತಮ, ನೀನು ಅಪೇಕ್ಷಿಸುವುದೆಲ್ಲವೂ ನೆರವೇರಿದಂತೆಯೇ ತಿಳಿ. ಬ್ರಹ್ಮರ್ಷಿ, ನೀನು ನಮ್ಮ ಭಾಗ್ಯ ವಿಶೇಷದಿಂದ ಇಲ್ಲಿಗೆ ಬಂದು ನಮ್ಮಲ್ಲಿ ವಿಶೇಷ ಅನುಗ್ರಹವನ್ನು ಸೂಚಿಸಿದೆ ಎಂದನು. ಇದು ನೂರ ನಲವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.